ಹಲೋ ಗೈಸ್, ಇದೀಗ ಬಿಗ್ ಶಾಕಿಂಗ್ ನ್ಯೂಸ್ ಬರ್ತಿದೆ. ಸ್ಟಾರ್ ಆಟಗಾರ ಕ್ರಿಕೆಟ್ನಿಂದ ಈಗ ಬ್ಯಾನ್ ಆಗಿದ್ದಾರೆ. ಹಾಗಾದರೆ ಅವರು ಆ ಆಟಗಾರ ಯಾರು, ಹಾಗಾದರೆ ಎಷ್ಟು ಅಂತಾರಾಷ್ಟ್ರೀಯ ಪಂದ್ಯ ಆಡಿದ್ದಾರೆ ಅಂತ ನಾನು ಪ್ರತಿಯೊಂದನ್ನು ಕೂಡ ಡಿಟೇಲ್ ಆಗಿ ಹೇಳ್ಕೊಡ್ತಾ ಬರ್ತೀನಿ. ಇನ್ನು ಈ ಸುದ್ದಿಯ ಡೀಟೇಲ್ಸನ್ನು ತಿಳಿಯೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಆಗಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ಈ ಒಂದು ವಿಡಿಯೋ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ಆ ಒಂದು ಸ್ಟಾರ್ ಆಟಗಾರ ಯಾರಪ್ಪ ಅಂದರೆ ಇವರು ಅಂತಾರಾಷ್ಟ್ರೀಯ ಪಂದ್ಯ ಆಡಿದ್ದಾರೆ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳ್ಬೋದು. ಅಂದರೆ ಇವರು ರಣಜಿ ಕ್ರಿಕೆಟ್ ಆಟಗಾರ. ಇನ್ನು ಒಡಿಸ್ಸಾ ಪರ ಇವರು ಆಡ್ತಾರೆ. ಯಾರಪ್ಪ ಆ ಒಂದು ಆಟಗಾರ ಅಂತ ಕೇಳಿದ್ರೆ ನೋಡ್ಬೋದು, Sumit sharma ಅಂತ. ಇನ್ನು ಈ ಒಂದು ಆಟಗಾರ ಈಗ 2 ವರ್ಷ BCCI ಇವರನ್ನು ಬ್ಯಾನ್ ಮಾಡಿದೆ. ಯಾಕೆ ಬ್ಯಾನ್ ಆದ ಅಂತ ಕೇಳಿದ್ರೆ ನೋಡ್ಬೋದು, ಮಲ್ಟಿಪಲ್ ಬರ್ತ್ ಸರ್ಟಿಫಿಕೇಟ್ ಇಟ್ಕೊಳ್ಳೋದ್ರಿಂದ ಇವರು ಈಗ ಬ್ಯಾನ್ ಆಗಿದ್ದಾರೆ. ಬಟ್ 2 ವರ್ಷ ಅಂತೂ ಇವರು ಸದ್ಯಕ್ಕೀಗ ಬ್ಯಾನ್ ಅಂತಲೇ ಹೇಳ್ಬೋದು. ವೀಕ್ಷಕರೇ, ಈ ಒಂದು ಆಟಗಾರ ಅದ್ಭುತ ಅಂತಹ ಆಟಗಾರ. ಇನ್ನು ಒಡಿಸ್ಸಾ ಪರ ರಣಜಿಯಲ್ಲಿ ಇವರು ಅತ್ಯುತ್ತಮ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದ್ರು. ಬಟ್ ಇವಾಗ ಸದ್ಯಕ್ಕೆ ಇವರು ಮಲ್ಟಿಪಲ್ ಬರ್ತ್ ಸರ್ಟಿಫಿಕೇಟ್ ಇಟ್ಕೊಂಡಿದ್ರಿಂದ ಇವರು ಕ್ರಿಕೆಟ್ನಿಂದ 2 ವರ್ಷ BCCI ban ಮಾಡಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಹಾಗೆ ನಮ್ಮ ಪೇಜ್ಗೆ ಫಾಲೋ ಮಾಡ್ತಾ ಬನ್ನಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ಈ ಒಂದು ಆಟಗಾರನ ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.